Hello, welcome back to our YouTube channel. ಎಲ್ಲ ಹೇಗಿದ್ದಾರೆ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ವ್ಲಾಗ್ ಎಲ್ಲಿ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂದರೆ ಬ್ಯಾಗ್ ಅಂಗಡಿಯಿಂದ. ನನ್ನ ಮಗಳಿಗೆ ಬ್ಯಾಗ್ ತೊಗೊಳ್ಳೋಣ ಅಂತ ಅಂಗಡಿಗೆ ಬಂದಿದ್ವಿ. ಇಲ್ಲಿ ಬ್ಯಾಗ್ ತೊಗೊಂಡು ಹಾಗೆಯೇ ಬ್ಯಾಂಗಲ್ ಸ್ಟೋರ್ಗೆ ಹೋಗಿ ಹಾಗೆ ಒಂದು ಸ್ವಲ್ಪ ಕ್ಲಿಪ್ಸ್ ಬೇಕಾಗಿತ್ತು. ಕೂದಲು ಕಟ್ ಮಾಡಿಸಿದ್ವಲ್ಲ, ಅವಳಿಗೆ ಕ್ಲಿಪ್ ಹಾಕಬೇಕು. ಕ್ಲಿಪ್ ತೊಗೊಳ್ಳೋಣ ಅಂತ ಬಂದ್ವಿ. ನೋಡಿ, ಒಳ್ಳೊಳ್ಳೆ ಕಲೆಕ್ಷನ್. ಹಾಗೆ ಬಿಂದಿ ನೋಡಿ ಎಷ್ಟು ಚೆಂದ ಇದೆಲ್ಲ. ಮಕ್ಕಳದು ಥಿಂಗ್ಸ್, ಆಟ ಆಡೋ ಸಾಮಾನೆಲ್ಲ ಇದ್ದಾವೆ. ಹಾಗೆ ಹುಡುಗಿಯರಿಗೆ ನೋಡಿ ಇಷ್ಟವಾದ ಒಂದೇ ಒಂದಂದರೆ ಇಯರಿಂಗ್ಸ್. ಓಲೆ ನೋಡಿ ಎಷ್ಟು ಚೆಂದ ಇದೆ. ಒಳ್ಳೊಳ್ಳೆ ಕಲೆಕ್ಷನ್ ಇದೆ ನೋಡಿ. ಸ್ವಲ್ಪ ಇಷ್ಟ ಆಗಿದ್ದು, ಸ್ವಲ್ಪ ಇಷ್ಟ ಆಗಿಲ್ಲ. ಏನೇನು ತೊಗೊಂಡೆ ಅಂತ ಲಾಸ್ಟಲ್ಲಿ ತೋರಿಸ್ತೀನಿ ಆಯಿತಾ. ನೋಡಿ ಈಗ ಓಲೆ ನೋಡಿ ಎಷ್ಟು ಚೆಂದ ಇದೆ. ಜುಮ್ಕಿ ಚೆಂದ, ಜುಮ್ಕಿ ನೋಡಿ ಇಲ್ಲಿ. ಸ್ಯಾರಿಗೆ ಡ್ರೆಸ್ ಚೆನ್ನಾಗಿದೆ. ಹಾಗೆ ಬಳೆನೂ ಇತ್ತು, ಚೈನ್. ಬರ್ಡೇ ಪಾರ್ಟಿಗೆ ಪ್ರಿಪ್ರೇಷನ್ ಮಾಡ್ತಾರಲ್ವ, ಬಲೂನ್ ಮತ್ತು ಇನ್ನೂ ಏನೇನೋ ಅದೆಲ್ಲ ಇಲ್ಲಿ ಸಿಗುತ್ತೆ. ನಾವು ಸ್ವಲ್ಪ ಮಾತ್ರ ತೊಗೊಂಡೆ, ಜಾಸ್ತಿ ಏನು ತೊಗೊಳಕ್ಕೆ ಹೋಗಲಿಲ್ಲ. ಅದಾದಮೇಲೆ ನನ್ನ ಮಗ ನೋಡಿ ಬ್ಯಾಗ್ ತೊಗೊಂಡು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ತೊಗೊಂಡು ಆಟ ಆಡ್ತಾವನೆ. ಮಕ್ಳು ಕರ್ಕೊಂಡು ಹೋದರೆ ಅವ್ರಿಗೆ ಅಂತ ಸಪ್ರೇಟಾಗಿ ನೋಡ್ಕೊಳ್ಳೋರೇ ಇರಬೇಕು. ಫೈನಲಿ ಮನೆಗೆ ಬಂದು ಏನೇನು ತೊಗೊಂಡೆ ಅಂತ ತೋರಿಸ್ತೀನಿ ನೋಡಿ. ಬ್ಯಾಗು ಒಂದು ತೊಗೊಂಡಿದ್ವಿ ಆಲ್ರೆಡಿ, ಅದು ಕಿತ್ತು ಹಾಕೋಬಿಟ್ಟಿದ್ದಾಳೆ, ಅದಕ್ಕೆ ಇನ್ನೊಂದು ತೊಗೊಂಡ್ವಿ. ಅದಾದಮೇಲೆ ನೋಡಿ ಕ್ಲಿಪ್ಸ್ ತೊಗೊಂಡೆ ಒಂದು 4 ಪ್ಯಾಕು. ದಿನ ಒಂದೊಂದು ಕಳ್ಕೊಬರ್ತಾಳೆ ಅವಳು. ದಿನ ಹಾಕ್ಕೊಂಡಂಗೆಲ್ಲ ಒಂದು ಎರಡು ಕಳ್ಕೊಂಡು ಬಂದು ಮನೆಗೆ ಬಂದುಬಿಡ್ತಾಳೆ. ಹಾಗೆ ಹೇರ್ ಬ್ಯಾಂಡ್ಸ್ ತೊಗೊಂಡ್ವಿ. ಕ್ರಯನ್ಸು ಬೇಕು ಬೇಕು ಅಂತ ಹಠ ಮಾಡ್ತಾಯಿದ್ಲು, ಕ್ರಯನ್ಸ್ ತೊಗೊಂಡ್ವಿ ಒಂದು ಪ್ಯಾಕು. ಹಾಗೆ ಛತ್ರಿ ತೊಗೊಂಡ್ವಿ. ಇಲ್ಲಿದ್ದು ಛತ್ರಿ ಇಲ್ಲಿದ್ವು ಮನೆಯಲ್ಲಿ, ಅದು ಬೇಡ ಅಂತೇಳಿ ಮತ್ತೆ ಇನ್ನೊಂದು ತೊಗೊಂಡ್ಲು ಅವ್ರ ಅಪ್ಪಂಗೆ ಕೇಳಿ. ಅಪ್ಪ ನಮ್ಮ ಮಾತೆಲ್ಲ ಕೇಳ್ತಾನಲ್ವ, ಮಕ್ಳು ಮಾತೆ, ಮಕ್ಳು ಏನು ಬೇಕೋ ಅದನ್ನ ಅಪ್ಪ ಕೊಡಿಸ್ತಾ ಇರ್ತಾನೆ. ಫೈನಲಿ ಇಷ್ಟು ತೊಗೊಂಡ್ವಿ ನೋಡಿ. ಇದಿಷ್ಟಕ್ಕೆ ಎಷ್ಟು ಒಂದು ಬ್ಯಾಗ್ ಎಷ್ಟಿರ್ಬೋದು ಅಂತ ಕಮೆಂಟ್ ಮಾಡಿ ಆಯಿತಾ. ಹಾಗೆಯೇ ನಮ್ಮ ಅಕ್ಕನ ಮನೆಗೆ ಹೋದ್ವಿ. ಅಲ್ಲಿ ಮಾರ್ನಮಿ ಹಬ್ಬ ಅಂತ ಮಾಡ್ತಾರೆ ನಮ್ಮ ತಾತ, ಇಬ್ಬರು ತಾತ ಅಂದರೆ ನಮ್ಮಮ್ಮನ ಅಪ್ಪ ಅವರು, ಅವರು ಚಿಕ್ಕಪ್ಪ, ಇವರು ಅಪ್ಪ. ಹಾಗೆ ಅಡುಗೆ ಎಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ತಾಯಿದ್ರು. ಅಡುಗೆ ಎಲ್ಲ ಆಗಿತ್ತು.
ನೋಡಿ, ಈ ಥರ ಎಲ್ಲ ಅಡುಗೆ ಮಾಡಿಬಿಟ್ಟು ಈಗ ನಮ್ಮ ಅಕ್ಕ ತೋರಿಸ್ತಾರೆ ನೋಡಿ ಆಯಿತಾ, ಏನೇನು ಮಾಡಿದ್ದೀನಿ ಅಂತ. ಅವರು ಪೂರ ವೀಡಿಯೋ ಮಾಡೋಕ್ಕಾಗಿಲ್ಲ. ಆಮೇಲೆ ನೋಡಿ, ಲೆಮನ್ ರೈಸ್, ವಡೆ ಮಾಡ್ತಾಯಿದ್ದಾರೆ, ಹಾಗೆ ಪಾಯಸ, ಸ್ವೀಟ್, ಹಾಗೆ ಕೋಸಂಬರಿ, ಹಾಗೆ ಕಾಳು ಪಲ್ಯ ಮಾಡಿದರು, ಹಾಗೆ ಕಾಳು ಸಾಂಬಾರು, ಮೂಲಂಗಿ ಸಾಂಬಾರು ಮಾಡಿದ್ವಿ. ಎಲ್ಲ ಅಡುಗೆ ಎಲ್ಲ ಆಗಿತ್ತು ನೋಡಿ. ರೈಸು ಅಡುಗೆ ಎಲ್ಲ ಹಾಗೆ ಪೂಜೆ ಮಾಡ್ತಾಯಿದ್ರು ನಮ್ಮ ಮಾವ, ನಮ್ಮಮ್ಮನ ತಮ್ಮ ಇವರು, ಚಿಕ್ಕ ತಮ್ಮ. ನಾವು ತಾತ ಅನ್ನಲ್ಲ, ಅಪ್ಪ ಅಂದರೆ ಚಿಕ್ಕ ವಯಸ್ಸಿಂದ ನಮಗೆ ಅಪ್ಪ ಅಪ್ಪ ಅಂತ ರೂಢಿ ಆಗಿಬಿಟ್ಟಿದ್ದಲ್ಲ, ಅಪ್ಪ ಅಂತೀವಿ. ಇವರು ನಮ್ಮ ಮಾವನ ಹೆಂಡ್ತಿ. ಪೂಜೆ ಎಲ್ಲ ಮಾಡ್ತಾಯಿದ್ರು ನೋಡಿ. ಪೂಜೆಗೆ ಏನೇನು ಇಟ್ಟಿದ್ದಾರೆ ಅಂತ ಇಬ್ಬರು ಬಟ್ಟೆ, ಹಾಗೆ ಅವ್ರಿಗೆ ಇಷ್ಟವಾದ ತಿಂಡಿ, ಬೀಡಿ, ಬೆಂಕಿಪಟ್ಟಣ ಇಟ್ಟಿದ್ದಾರೆ ನೋಡಿ ಇಲ್ಲಿ ಅವರಿಬ್ಬರು. ಏನು ಈ ಕಡೆ ನಮ್ಮ ಅಪ್ಪ ಅನ್ನಲ್ಲ, ಅವರು ಬೀಡಿ ಜಾಸ್ತಿ ಸೇದ್ತಾಯಿದ್ರು. ಒಬ್ಬೊಬ್ಬರೇ ಪೂಜೆ ಮಾಡ್ತಾಯಿದ್ರು. ಇವನು ನಮ್ಮ ಮಾವನ ಮಗ. ನಾನು ವೀಡಿಯೋಸ್ ಏನಾದರೂ ಮಾಡಿದ್ರೆ ಒಂದೊಂದು ಸಲ ಅದೇ ಕಾಲೇಜಿಂದ ಬೇಗ ಬಂದರೆ ನಮ್ಮ ಮನೆಗೆ ಬಂದರೆ ವೀಡಿಯೋಸ್ ಮಾಡಿಕೊಡ್ತಾನೆ, ಫೋಟೋ ಇಟ್ಕೊಡ್ತಾನೆ ಇವನು. ಹಾಗೆ ಧೂಪನೂ ಹಾಕಿದ್ರು ನೋಡಿ. ಪೂಜೆ ಮಾಡಿದ್ರಲ್ಲ ಸ್ವಲ್ಪ ಸ್ವಲ್ಪ ಧೂಪ ಹಾಕಬೇಕು. ಮನೆಯೆಲ್ಲ ತುಂಬ್ಕೊಬಿಟ್ಟಿತ್ತು ಧೂಪ ಹಾಕಿ. ಇವರು ನಮ್ಮ ಮಾವನ ಹೆಂಡ್ತಿ, ನೈಟಿ ಹಾಕ್ಕೊಂಡಿದ್ದಾರಲ್ಲ ಅವರು. ಇಲ್ಲಿ ನನ್ನ ಮಕ್ಕಳು ಕರೆದ್ರು ಊಟ ಏನೋ ಪೂಜೆ ಮಾಡಿ ಬನ್ನಿ ಅಂತ ನೋಡಿ ಮಾಡ್ತಾವ್ರೆ ಅವರು. ಇವಳು ಚಿಕ್ಕವಳು. ಹಾಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಂದು ಪೂಜೆ ಮಾಡ್ತಾವ್ರೆ. ಇಲ್ಲಿ ದೊಡ್ಡವಳು, ಹಾಗೆ ನನ್ನ ತಂಗಿ ಮಗ ಇವನು.
ಎಲ್ಲರೂ ಪೂಜೆ ಮಾಡಿ ಧೂಪ ಹಾಕ್ತಾರೆ. ನಮ್ಮ ಅಕ್ಕನ ಪೂಜೆ ಆಯಿತು. ಹಾಗೆ ನನ್ನ ಮಕ್ಕಳನ್ನೆಲ್ಲ ಕರೆಸ್ಕೊಂಡು ಮಕ್ಕಳನ್ನ ಅವ್ರ ಕೈಯಲ್ಲಿ ಪೂಜೆ ಮಾಡಿಸ್ಕೊಂಡು ಪೂಜೆ ಎಲ್ಲ ಮಾಡಿಸಿದ್ರು. ಮತ್ತು ಆಮೇಲೆ ನನ್ನ ತಂಗಿ, ಇವಳು ನನ್ನ ತಂಗಿ ನೋಡಿ. ಅಣ್ಣ ಇರಲಿಲ್ಲ, ಅಣ್ಣ ಕೆಲಸದ ಮೇಲೆ ಆಚೆ ಹೋಗಿದ್ದ, ಅದಕ್ಕೆ ಅವನಿಲ್ಲ. ಅವನು ಈ ಸಲ ಮಿಸ್ ಆದ. ಹಾಗೆ ಇವರು ನಮ್ಮ ಅಜ್ಜಿ, ನನ್ನ ಅಮ್ಮನ ಅಮ್ಮ. ಈ ಕಡೆ ಬ್ಲೂ ಕಲರ್ ಇದೆಯಲ್ಲ ಫಸ್ಟ್ ಒನ್ನು ಅವರು, ಅದೇ ವೈಟ್ ಶರ್ಟ್ ಪಕ್ಕ ಇದ್ದಾರೆ ನೋಡಿ, ಅವರು ನಮ್ಮ ತಾತ, ಅಂದರೆ ಇವರ ಯಜಮಾನರು. ನಾವು ಅಜ್ಜಿ ಅನ್ನಲ್ಲ, ಚಿಕ್ಕ ವಯಸ್ಸಿಂದ ನಮ್ಮ ಅಜ್ಜಿ ಊರಲ್ಲಲ್ವ ಬೆಳೆದಿದ್ದು, ಅಮ್ಮ ಅಂತೀವಿ ನಾವು, ಅಮ್ಮ ಅಪ್ಪ ಅಂತೀವಿ ಅವ್ರನ್ನ. ನೋಡಿ ಭಕ್ತಿಯಿಂದ ಪೂಜೆ ಮಾಡ್ತಿದ್ದಾರೆ, ಶ್ರದ್ಧಾ ಭಕ್ತಿ ಪೂಜೆ. ಇದಾದ ಮೇಲೆ ನಮ್ಮಮ್ಮ ಬರ್ತಾರೆ ನೋಡಿ, ನಮ್ಮಮ್ಮಂದು ಎಂಟ್ರಿ ಇರುತ್ತೆ ನೋಡಿ. ಈಗ ನಮ್ಮಮ್ಮ ಪೂಜೆ ಮಾಡೋಕ್ಕೆ ಬರ್ತಿದ್ದಾರೆ. ಇವರು ನಮ್ಮಮ್ಮ. ಚಂದ ಕೈ ಮುಗಿತವ್ರೆ. ಇದು ನಾನು ಲಾಸ್ಟಲ್ಲಿ ಪೂಜೆ ಮಾಡ್ತಾಯಿದ್ದೆ. ಎಲ್ಲರೂ ಕರ್ಪೂರ ಹಾಕಿದಾರಲ್ಲ, ಹೊಗೆ ತುಂಬ್ಕೊಬಿಟ್ಟಿತ್ತು. ಕರ್ಪೂರ ಒಂದು ಸ್ವಲ್ಪ ಹಾಕಿ 2 ನಿಮಿಷ ಬಾಗ್ಲಾಕಬೇಕು. ಒಂದೆರಡು ನಿಮಿಷ ಬಾಗ್ಲಾಕ್ಬಿಟ್ಟು ಆಚೆ ಇರಬೇಕು. ಅದಾದಮೇಲೆ ಒಳಗಡೆ ಬಂದು 2 ನಿಮಿಷ ಆದಮೇಲೆ ಬಂದು ಹೊಗೆಲ್ಲ ಹೋಗಿತ್ತು ಸ್ವಲ್ಪ, ಕಿಟಕಿ ಎಲ್ಲ ಓಪನ್ ಮಾಡಿದ್ವಿ ಬಂದ ತಕ್ಷಣ. ಇವರು ಇಲ್ಲಿ ಅಟ್ಕೆಲ್ಲ ಹಾಕ್ಕೊಂಡು ಮಾತುಕತೆ ಸ್ಟಾರ್ಟ್ ಮಾಡಿದರು ಊರ ಕಡೆದು. ನೋಡಿ ಇದರಲ್ಲಿ ಕ್ಲಾರಿಟಿ ಅಷ್ಟೊಂದು ಕ್ಲಾರಿಟಿ ಇಲ್ಲ, ಕತ್ಲಿತ್ತು ಸ್ವಲ್ಪ, ಅಂದರೆ ಲೈಟ್ ಒಂದು ಸ್ವಲ್ಪ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಓಕೆನಾ? ಎಲ್ಲ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಆಯಿತಾ. Thank you for watching. Okay, bye. Next ವೀಡಿಯೋದೊಂದಿಗೆ ಸಿಗ್ತೀನಿ. ಟಾಟಾ.